ಸಮುದ್ರ ಮತನಾಯಿತು ಸಮುದ್ರ ಮತ ರಾಕ್ಷಸ ದೇವತೆಗಳು ಆದೇಶ ಕಟ್ಟಿ ಹೇಳದ್ರು ಎಲ್ಲ ಬಂತು ಲಕ್ಷ್ಮಿ ಬಂತು ಐರಾವತ ಬಂತು ಕನಕಾದಿಗಳು ಬಂತು ವಿಷ ಬಂತು ಎಲ್ಲವರು ಹಂಚಿಕೊಂಡ್ರು ವಿಷವನ್ನು ಯಾರು ಹಂಚಿಕೊಳ್ಳಲಿಲ್ಲ ಅವಾಗ ಪರಮಾತ್ಮ ಅವಾಗ ಅವನಿಗೆ ಯೋಚನೆ ಆಯಿತು ಸಕಲ ಸಂಪತ್ತೆಲ್ಲ ಕೊಟ್ಬಿಟ್ಟೆ ನಾನು ಸಮುದ್ರದಲ್ಲಿ ವಿಷವೂ ಬಂದುಬಿಡ್ತು ಇದನ್ನು ನಾನು ಕೊಡದೆ ಇದರಿಂದ ಪಾರಾಗದೆ ಹಾಗೆ ಬಹುಶಃ ಈ ವಿಷ ಈ ಜನರ ಮೇಲ ಏನಾಗ್ತಿತ್ತು ಕಾರ್ಕೋಟ ವಿಷ ಅದಕ್ಕೆ ಯೋಚನೆ ಮಾಡಿ ಈ ಧನ್ವಂತರಿಯನ್ನು ಕೊಟ್ಟ ಈ ಧನ್ವಂತರಿ ಎಲ್ಲಿಂದ ಬಂತು ಅಂದರೆ ಸಮುದ್ರದಿಂದ ನೀರಿನಿಂದ ಸಾಗರದಿಂದ ಬಂತು ಇದು ಆ ಒಂದು ದೇವತೆಯ ರೂಪದಲ್ಲಿ ಬಂತು ನಮ್ಮಲ್ಲಿ ಕೇಳಲಿಕ್ಕೆ ಹುರುಳಿ ಕಾಮತ್ತು ಎಲ್ಲ ಬಂದಿದ್ರು ಈ ವಿಚಾರವಾಗಿ ಕೆಲವು ಸೂಚನೆಗಳನ್ನು ಹೇಳಿದ್ವಿ ನಾವು ನೀವು ಯಾಗ ಮಾಡುವಂಥ ಜಾಗದಲ್ಲಿ ವೃಕ್ಷ ಇರಬೇಕು ಅಲ್ಲಿ ಒಂದು ಹುತ್ತ ಇರಬೇಕು ಅಲ್ಲಿ ಒಂದು ಎಕ್ಕದ ಗಿಡ ಇರಬೇಕು ಮತ್ತು ಸಮುದ್ರ ಪೂಜೆಯನ್ನು ಮಾಡಬೇಕು ಯಾಕೆಂದರೆ ಮೂಲ ಸಮುದ್ರವೇ ಮೂಲ ಇದಕ್ಕೆ ಗಿಡ ವೃಕ್ಷ ಬಳ್ಳಿ ಇದಕ್ಕೆಲ್ಲ ಸಮುದ್ರವೇ ಮೂಲ ಅಲ್ಲಿಂದ ತರಬೇಕು ಹಾಗೆ ಹೀಗಾಗಿ ಈ ಒಂದು ಯಾಗ ಭಾಳ ಚೆನ್ನಾಗಿ ನಡೀತಾ ಇದೆ ಭೂಮಿ ಮೇಲೆ ಅದರಲ್ಲೂ ಈ ಕರಾವಳಿ ನಡೆದಿದ್ರೆ ಅತ್ಯಂತ ಮನುಕುಲಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು ಪ್ರಾಯುಷ್ಯವಾಗಿರ್ತಕ್ಕಂಥದ್ದು ದೀರ್ಘಾಯುಷ್ಯದ ಗುಟ್ಟನ್ನು ನಮ್ಮವರು ಕೊಟ್ಟಿದ್ದಾರೆ ಪ್ರಕೃತಿಯ ಗುಟ್ಟನ್ನು ಭೇದಿಸ್ತಕ್ಕಂಥ ಅಟ್ಟೆ ಇನ್ನೇನು ಎಲ್ಲ ಪ್ರಕೃತಿ ಎಲ್ಲ ಕೊಟ್ಬಿಟ್ಟಿದೆ ಅದರ ಗುಟ್ಟನ್ನು ಭೇದಿಸಿ ಮನುಷ್ಯ ಉಪಯೋಗ ಪಡಿತಕ್ಕಂಥದ್ದು ಆರೋಗ್ಯವಂತನಾಗ್ತಕ್ಕಂಥದ್ದು ಹೋಮಗಳಂದರೆ ಏನು ಹೋಮವನ್ನು ಯಾತಕ್ಕೋಸ್ಕರ ಮಾಡ್ತಾರೆ ಅದರ ಉದ್ದೇಶ ಏನು ಒಂದು ಕಲ್ಪನೆ ಆಧ್ಯಾತ್ಮಿಕ ಚಿಂತನೆ ಮತ್ತೊಂದು ಕಲ್ಪನೆ ವೈಜ್ಞಾನಿಕವಾಗಿ ಚಿಂತನೆ ನಾವು ಏನೇ ಮಾಡಿದರೂ ಯಾವ ಕೆಲಸ ಮಾಡಿದ್ರು ಯಾವ ಧರ್ಮದ ಸಹಿತ ಅದು ವಿಜ್ಞಾನಕ್ಕೆ ಒಳಪಡಬೇಕು ವಿಜ್ಞಾನಕ್ಕೆ ಒಳಪಡದೆ ಹೋದರೆ ಧರ್ಮ ಆಗಲ್ಲ ಸತ್ಯ ಆಗಲ್ಲ ನಂಬಿಕೆ ಆಗಲ್ಲ ಅಜ್ಞಾನದ ಪರಮಾವಧಿ ಆಗ್ತದೋದು ಹೋಮ ಹೋಮದಲ್ಲಿ ಏನಿರ್ತಾರೆ ವನಸ್ಪತಿಗಳನ್ನು ಹಾಕ್ತಾರೆ ಆಜ್ಯವನ್ನು ಹಾಕ್ತಾರೆ ಅಗ್ನಿಯನ್ನು ಕೊಡ್ತಾರೆ ಈ ಗಿಡಮೂಲಿಕೆಗಳು ಅಂತ ಹೇಳಿದ್ರು ನಾನು ಈ ವನಸ್ಪತಿಗಳಿಂದ ಅಗ್ನಿಗೆ ಹಾಕಿ ಹೋಮ ಅಜ್ಜ ಸುರಿಯೋದ್ರಿಂದ ನಮ್ಮ ನಂಬಿಕೆ ಅಗ್ನಿ ದೇವತೆಗಳ ಮುಖ ಅಲ್ಲಿ ಔಷಭಾಗ್ಯವನ್ನು ಕೊಡೋದ್ರಿಂದ ದೇವತೆಗಳಿಗೆ ತಲುಪ್ತಾರೆ ಅವಾಗ ನಾಡು ಸಮೃದ್ಧಿಯಾಗಿರ್ತದೆ ರೋಗರುಚನೆ ದೂರವಾಗ್ತದೆ ಒಂದಾದರೆ ಅಗ್ನಿಯನ್ನು ಆರಾಧನೆ ಮಾಡಿದವರು ಯಾರು ಇದೊಂದು ಪ್ರಶ್ನೆ ಅಗ್ನಿಹೋತ್ರಿಗಳು ಅಂತಿದ್ದಾರೆ ಅವರು ನಿತ್ಯವೂ ಅಗ್ನಿ ಆರಾಧನೆ ಮಾಡಿ ಪೂಜೆಗಳನ್ನು ಮಾಡ್ತಾರೆ ಅದು ಒಗ್ಗದ ಭಾಗದಲ್ಲಿರಲಿ ಜಗತ್ತಿನ ಯಾವ ಸಮಾಜ ಇರಲಿ ಯಾವ ಜನ ಇರಲಿ ಯಾವ ಕುಲ ಇರಲಿ ಯಾವ ಪಂಥ ಇರಲಿ ಅಗ್ನಿಯನ್ನು ಆರಾಧನೆ ಮಾಡಿದರೋರು ಯಾರು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲದ ದಾನು ಕಟ್ ಮಾಡಿ ಅವನ ಮೋಸದಲ್ಲಿ ಕೊಲ್ತಾರೆ ಆಮೇಲೆ ಸಂಸಾರ ಹಾ ರಾಹುಲ್ ಗಾಂಧಿ ಅದನ್ನೇ ಅನ್ನ ಸಂಸಾರ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋಲ್ತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ತು ಹೇಳಿದ್ದೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ ಅದು ಸಮಸ್ಯೆ ಬದಲಾವಣೆ ಆಗುತ್ತೆ ಅಭಿಮನ್ಯವನ್ನು ಮೋಸ್ತಾರೆ ಕತ್ತರಿಸ್ತಾರೆ ಅಂತ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಸನ್ಯಾಸಿ ಕತೆ ನಮ್ಮನ್ನ ಅಡ್ಡಾಡ್ದಾಗ ಆಮೇಲೆ ನನ್ ಪಾರ್ಲಿಮೆಂಟ್ ಕೇಳಿದ್ರು ಧಾರವಾಡದಲ್ಲಿ ವರ್ಷದ ಹಿಂದೆ ನಮ್ಮ ಊರಿಗೆ ಬಿಟ್ಸಲ್ಲಪ್ಪ ಹೇಳ್ಬಿಟ್ಟು ನಾನಿದ ಯಾಕೆಂದ್ರೆ ಈಗ ಈ ಜನ್ ಇದೆಲ್ಲವನ್ನ ಒಂದು ಮನಃಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾವಸೆಯಿಂದ ತಗೊಳ್ತಾ ಇದ್ದಾರೆ ಮತ ಹಾ ಮತ ಅಂದರೆ ಒಪ್ಪಿಗೆ ಅಂತ ಮತ ನೀಡುವುದು ಒಪ್ಪಿಗೆ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾಡ್ಕೊಳ್ತಾ ಇದ್ದಾರೆ ಅವರು ಸೇ ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ಅವಾಗ ನೀವು ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೆ ಲಾಭ ನಷ್ಟ ಇರೋದೆ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕೊಂತಾರೆ ಸೋತನ ಸತ್ತ ಗೆದ್ದನು ಸೋತ ಒಂದು ಎಲೆಕ್ಷನ್ ಅಂದರೆ ಒಂದು ಐವತ್ತರವತ್ತು ಕೋಟಿ ಬೇಕು ಮತ್ತು ಹೆಂಗೆ ರಾಜಕಾರಣ ಅಪೇಕ್ಷೆ ಪಡ್ತೀರಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರ್ದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯರಿಗೆ ಕೊಟ್ಟರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವುದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವತೆಗಳು ಕುಡಿತಿದ್ರಂತೆ ಕುಡಿತ್ರಂತೆ ರಾಮರಸ ಅದು ಈ ದೇವತ್ಗಳೇ ಕುಡಿಯೋಕೆಲ್ಲ ಈಗ ಹಿಂಗಾಗಿ ಮನುಷ್ಯ ಆಯುಷ್ ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾ ಇದೆ ಮನಸ್ಥೈರ್ಯ ಕಮ್ಮಿ ಆಗ್ತಾ ಇದೆ ಧರ್ಮಗಳು ಪಾಲಿಟಿಕ್ಸ್ ರಾಜಕೀಯದಲ್ಲಿ ದೋಣಿಲಿ ನೀರ್ ಇರ್ಬೇಕು ನೀರಿನ ದೋಣಿ ಇರ್ಬೇಕು ದೋಣಿ ಒಳದಿರಿದ್ರೆ ಧರ್ಮ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗ್ಬಿಡಿದೆ ರಾಜಕಾರಣ ಧರ್ಮವನ್ನು ಹಠಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರು ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಕೂತ್ಕಾಳ್ತಿದ್ದ ಎಲ್ಲರೂ ಎಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜಪಕ್ತದಲ್ಲಿ ಒಂದು ಸೇರಿದ್ದೇ ಇರೋದು ಅದು ಗುರು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯ ಭಾನ ಮಾಡ್ತಿದ್ದರು ಅವರು ಹಿಂದಿನ ಚಕ್ರವರ್ತಿಗಳಿಗೆ ತಲೆ ಕಡೆ ಶಕ್ತಿ ಇತ್ತು ಅವರು ಕಾಲ್